Hi friends, welcome to my channel. NinnaJotheNannaKathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೆಯವ್ರನ್ನೆಲ್ಲ ಅಜಿತ್ತು ಕಳಿಸ್ತಾನೆ. ಈ ಕಡೆ ಭೂಮಿ ಪ್ರಜ್ಞೆ ಬಂದಿದೆ ಅಂತ ಹೇಳಿ ಖುಷಿಯಾಗಿ ಬಂದು ತಪ್ಕೊಂಡೆಲ್ಲ ಅಂದಮೇಲೆ ನರ್ಸು ಅವ್ರಿಗೆ ಹೆಂಗಿದ್ರು ಪ್ರಜ್ಞೆ ಬಂದಿದೆಯಲ್ಲ, ಯಾರಾದರೂ ಒಬ್ಬರು ಇದ್ದರೆ ಸಾಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀವೆಲ್ಲ ಮನೆಗೆ ಹೋಗಿ, ನಾನು ನನ್ನ ಹೆಂಡ್ತಿನ ನೋಡ್ಕೊತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಸಂಗೀತ ಅವರು ಪರವಾಗಿಲ್ಲ ಕಣೋ, ನಾನು ಇರ್ತೀನಿ ಅಂದಾಗ ಪರವಾಗಿಲ್ಲ ನೀನು ಹೋಗಮ್ಮ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಅವನಿಗೆ ಅವಳಿಗೆ ಭೂಮಿಗೆ ಹಣ್ಣು ತಿನ್ನು ಭೂಮಿ, ಸುಸ್ತಾಗಿದೆಯಾ ಅಂದಾಗ ಪರವಾಗಿಲ್ಲ ಬೇಡ ಅಂದಾಗ ಬೇಡ ಅಂದರೆ ಹೇಗೆ ಅಂತ ಹೇಳಿ ಅವನೇ ಎದ್ದು ಹಣ್ಣನ್ನು ಕಟ್ ಮಾಡಿ ಹಣ್ಣನ್ನು ತಿನ್ನಿಸಿ ಹಾಗೆ ನೀರೆಲ್ಲ ಕುಡಿಸಿ ಅವಳ ಸೇವೆ ಏನೇನು ಬೇಕು, ಅವಳಿಗೆ ಏನೇನು ಅನುಕೂಲ ಆಗಬೇಕೆಲ್ಲ ಮಾಡ್ತಾಯಿರ್ತಾರೆ. ಇದನ್ನು ನೋಡಿಬಿಟ್ಟು ಭೂಮಿಗೆ ತುಂಬ ಖುಷಿಯಾಗತ್ತೆ. ಹಾಗೆ ಅಜಿತ್ ಹತ್ರ ಹೇಳ್ತಾನೆ, ಅಜಿತ್ ಹತ್ರ ಭೂಮಿ ಹೇಳ್ತಾಳೆ, ನಾವು ನಿಜವಾಗ್ಲೂ ಗಂಡ ಹೆಂಡ್ತಿ ಅಂತ ಹೇಳಿ ಅನಿಸ್ತಾ ಇದೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಅಜಿತ್ಗೂ ಅದೇ ಯೋಚನೆ ಬರುತ್ತೆ. ಇಬ್ಬರು ಒಬ್ರನ್ನೊಬ್ಬರು ಪ್ರೀತಿಸೋಕ್ಕೆ ಶುರುವಾಗಿದ್ದಾರೆ, ಆದರೆ ಇಬ್ಬರು ಬಾಯಿ ಬಿಟ್ಟು ಹೇಳ್ತಾ ಇಲ್ಲ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ, ಅವ್ರ ಪ್ರೀತಿ ವ್ಯಕ್ತಪಡಿಸ್ತಾರ, ಇಬ್ಬರು ಒಟ್ಟಿಗೆ ಜೀವನ ಮಾಡ್ತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.